ಬಾಣ ದೂರ ಬಾಣ.
ಓಹೋ, ಈ ಕಡೆ ಬರ್ತಾ ಇದೆ, ಹೋಯ್ತ್ರಿ ಫಾಸ್ಟ್ ಆಗೇನೆ.
ಹೋಯ್ತು.
ಹಿರೇಕಾಳು ಇರ್ತದೆ ನೋಡಿ ಲೈಟ್.
ಅಲ್ಲಿ ಸ್ಕಿನ್ ಕಾಣುತ್ತೆ ನೋಡಿ.
ಇಲ್ಲಿ ಇಲ್ಲಿ
ಹ್ಞೂ, ಕೊಳಕ್ ಮಂಡ್ಲ ಅದು.
ಕೊಳಕ್ ಮಾಡ್ಲಾನ.
ಹ್ಞೂ, ಹತ್ರ ಹೋಗ್ಲೇಬಾರ್ದು, ನನ್ನ ಕೈಯನ್ನು ಹಾಕ್ಕೊಂಡು.
ದೂರ ಬನ್ನಿ.
ಹಂಗೆ ಅದು ಉಸಿರು ಬಿಟ್ಟ ಅಂದ್ರೆ ಸಾಕು.
ಹಾಂ, ಒಂದು ಅಡಿಯಿಂದ ಎರಡು ಅಡಿ ಜಂಪ್ ಮಾಡ್ತದೆ. ಏನು ಮಾಡ್ತೀರಾ? ಅದೇ ಫಾರಿನ್ ಹಾಕೊಂಡು ಕೆತ್ತು. ಇವೆಲ್ಲ ರಾತ್ರಿ ಸಂಚಾರಿಗಳು ಗುರುಗಳೇ. ಇವೆಲ್ಲ ಏನು ಮಾಡ್ತವೆ ಅಂದರೆ ಇಂಥ ಜಾಗಗಳೆಲ್ಲ ಬೇಟೆ ಇರ್ತವೆ. ಬೇಟೆ ಆಡ್ಕೊಂಡು ಆರಾಮಾಗಿ ಇಷ್ಟೊತ್ತಲ್ಲಿ ರೆಸ್ಟ್ ತಗೋತಾ ಇರ್ತವೆ, ಮಲಗಿರ್ತವೆ.
ಇಲಿಗಳು ಬೆಳಗಿಂದ ಅಲ್ಲೇ ಐತೆ. ಬೆಳಗ್ಗೆಯಿಂದ ಅಲ್ಲೇ, ಬೆಳಿಗ್ಗೆ ಬೆಳಗ್ಗೆಯಿಂದ ಅಲ್ಲೇ.
ಎಷ್ಟೊತ್ತಿಗೆ ನೋಡ್ದೆ ಇದ್ರಲ್ಲಿ? ಬೆಳಗ್ಗೆ ಎಷ್ಟು ಗಂಟೆ?
ಏಳು.
ಏಳು ಗಂಟೆಯಿಂದ.
ಇವರು ಕ್ಲೀನ್ ಮಾಡಕ್ಕೆ ಏನು ಬಂದ್ರಂತೆ,
ಹ್ಞೂ,
ಎರಡು ಗಿಡ ಕಿತ್ತಾಕ್ದೆ, ಅದೇ ಕೈಗೆ ಸಿಕ್ತು.
ಆ ಗಿಡಗಳು ಕಿತ್ತಾಕೋಗಿ ಹೋಗವ್ರೆ.
ಆವೇ ಸಿಕ್ಬಿಡ್ತ ಕೈಗೆ.
ಇಲ್ಲ ಇಲ್ಲ,
ಇಲ್ಲ ಸಿಕ್ತು ಪಕ್ಕಕ್ಕೆ, ಟಚ್ ಮಾಡಿದೆ, ಅಲ್ಲೇ ಬಿದ್ದಿತ್ತು.
ಹಾಂ ಹಾಂ
ಅಲ್ಲೇ ನೀನು ಹೇಳ್ತಾರೆ
ಇವೆಲ್ಲ ಕ್ಲೀನ್ ಮಾಡವ ಅಂತ ಬಂದವ್ರೆ.
ನೋಡಿದ್ರ ಸ್ನೇಹಿತರೆ, ಅವ್ರು ಕೇಳ ಹೇಳಿದ್ ಕೇಳಿಸ್ಕೊಂಡ್ರಲ್ವಾ? ಅಂದರೆ ಈ ಸತ್ತೆ ಕ್ಲೀನ್ ಮಾಡಕ್ಕೆ ಬಂದಾಗ ಕೈಯಲ್ಲಿ ಟಚ್ ಆಯಿತು, ಫೀಲ್ ಆಯ್ತಂತೆ. ಅವ್ರ ಅದೃಷ್ಟ ಅದು ಬೈಟ್ ಮಾಡಿಲ್ಲ ಅದು.
ಎಲ್ಲ ಮಲಗಿತ್ತು.
ಮಲಗಿತ್ತು. ಯಾಕಂದರೆ ಇಷ್ಟೊತ್ತಲ್ಲಿ ಹಾವು ರೆಸ್ಟ್ ತಗೋತಾ ಇರ್ತದೆ. ರಾತ್ರಿ ಸಂಚಾರಿ, ರಾತ್ರಿ ಹೊತ್ತು ತುಂಬ ಆ್ಯಕ್ಟಿವ್ ಇರ್ತದೆ. ನಾನು ಹೇಳೋದು ಇಷ್ಟೇ, ಯಾವಾಗಲೂ ಈ ಸತ್ಯಗಳು ಕ್ಲೀನ್ ಮಾಡುವಾಗ ಕೈ ಮಾತ್ರ ಹಾಕೋಕೆ ಹೋಗ್ಬೇಡಿ. ಇಲ್ಲ ಒಂದು ಕೂದಲು ಯೂಸ್ ಮಾಡಿ, ಇಲ್ಲ ಒಂದು ದೊಣ್ಣೆ ಯೂಸ್ ಮಾಡಿ.
ಈ ಥರ ಅಲ್ಲ ಲೈಟ್
ಸಡನ್ನಾಗಿ ಅವ್ರು ಕೈ ಕೈ ಹಾಕಿದ್ರೆ ಖಂಡಿತ ಆ ಥರ ಒಂದು ಇದ್ದೇ ಇರ್ತಾನೆ, ನಿಮಗೆ ತೊಂದರೆ ಆಗಬಹುದು. ಸರಿ ಬನ್ನಿ, ಇಲ್ಲೊಂದು ಇಂಡಿಯನ್ ಇಂಡಿಯನ್ Russell's viper ಅಂದರೆ ಕೊಳಕಮಂಡಲದ ಹಾವು, ಹೆವಿ ಡೇಂಜರಸ್ಸು.
ಆನಂದ ಫೋಟೋ ತೆಗಿ ಚೆನ್ನಾಗಿ ಇದು ಎತ್ಕೊಂಡ್ಮೇಲೆ.
ಬನ್ನಿ ತೋರಿಸ್ತೀನಿ ನೋಡಿ ನಿಮ್ಗೆ, ಇಲ್ಲಿದೆ ನೋಡಿ, ಕಾಣಿಸ್ತಾ ಇಲ್ಲ? ಏ ತಾತ ನಡಿ.
ಬರ್ಬೇಡ, ಅಲ್ಲೇ ರೀ ಅಲ್ಲೇ ರೀ, ಅವ್ರು ಹಿಡ್ಕೊಂತಾರೆ ಅವಾಗ ನೋಡೋದು ಇರು.
ಹಾಂ ಸರ್, ಹ್ಞೂ ಓಕೆ, ಹ್ಞೂ ಸರಿ ಸ್ನೇಹಿತರೆ, ನೋಡಿದ್ರಲ್ವಾ, ಕಾಣಿಸ್ತಾ ಇತ್ತು. ಹ್ಞೂ ಹ್ಞೂ ಸರಿ, ಇದನ್ನ ಈಗ ಸಂರಕ್ಷಣೆ ಮಾಡೋಣ. ಬಾಣ ದೂರ ಬಾಣ.
ಓಹೋ, ಈ ಕಡೆ ಬರ್ತಾ ಇದೆ, ಹೋಯ್ತ್ರಿ ಫಾಸ್ಟ್ ಆಗೇನೆ. ಹೋಯ್ತು. ನಾವೆಲ್ಲ ಮಲಗ್ತಾ ಮಲಗಿರ್ತೀವಿ ಅನ್ಕೊಂಡು. ಮಾನಸ ಈಗ ಫೋಟೋ ತೆಗಿ, ಸುಮಾರಾಗದೆ.
ಮನಸ ಇಲ್ಲಿ ತಗೋಬಾ ಮನಸ. ನಾವೆಲ್ಲ ಸುಮ್ಮನೆ ಇರ್ತೇವೆ, ಇದು ಫಾಸ್ಟಾಗಿ ಹೋಯ್ತಾರೆ.
ಹ್ಞೂ ಬಂದ್ಬಿಡು.
ತಿಂಡಿ ಆಯ್ತಾ?
ಒಂದು ಫೋಟೋ ಒಂದು ಫೋಟೋ ಇಟ್ಕೊಳ್ಳೋ.
ಏಯ್ ಬನ್ನಿ, ಈ ಕಡೆ ಬನ್ನಿ.
ಇಲ್ಲ, ಎಡೆ ಎಡೆ ಎತ್ತಲ್ಲ.
ಎಡೆ ಹತ್ತಲ್ಲ ಇದು.
ನನಗೆ ಗೊತ್ತಲೇ ಲೋಕಕ್ಕೆ పోతాడను అనేసి. పొద్దుటి ఇంకా ఉండే కదా, ಯಾವ తోటన పోకుండా.
మేము పైకి ಚೆನ್ನಾಗಿ ఊరికే ఉంటే
ಹಾಂ ಸ್ನೇಹಿತರೆ, ಹತ್ರ ಬರಲ್ಲ ನೋಡಿದ್ರಲ್ಲ, ಪ್ಯಾಕ್ ಮಾಡಿದೆ. ಮತ್ತು ಆದಷ್ಟು ಇಂಥ ಜಾಗಗಳಲ್ಲೆಲ್ಲ ತುಂಬ ಹುಷಾರಾಗಿರಿ, ಸೇಫ್ ಆಗಿರಿ. ಯಾಕಂದರೆ ತುಂಬ ಜನ ಅನುಭವಿಸ್ತಾರೆ ಇದ್ರ ಇದ್ರ ಕೈಲಿ ಕಚ್ಚಿಸ್ಕೊಂಡು. ಮತ್ತು ನಿಮ್ಗಡೆ
ಇಲ್ಲೇ ಇತ್ತು ಅವ್ರ ಮನೆದ ಒಂದು.
ಆ ಥರದ್ದೇ ಇತ್ತಲ್ಲ ಇಲ್ಲೂನು.
ನಿಮ್ಮ ಹೆಸರೇನಣ್ಣ?
ಜಯರಮಣ, ಜಯರಮಣ.
ಜಯರಾಮಣ್ಣ. ಜಯರಾಮಣ್ಣ ಮತ್ತು ನಮ್ಮ ಮಣಿಯಣ್ಣ. ಅಣ್ಣ ನಿಮ್ಮ ಹೆಸರು? ಹರೀಶ್ ಅಂದರೆ ಓಕೆ, ಹುಷಾರಾಗಿರಿ, ಸೇಫಾಗಿರಿ ಅಂತ ಹೇಳ್ತಾ, ಮತ್ತು ಮತ್ತು ಇನ್ನೊಂದು ಇನ್ನೊಂದೇನೆಂದರೆ ಈ ಹಾವಲ್ಲಿ ಆದಷ್ಟು ಹಾವುಗಳನ್ನ ಕೆಣಕಬೇಡಿ. ಮತ್ತು ಹಾವುಗಳು ಏನಾದರೂ ಕಚ್ಚಿದರೆ ನಿಮಗೆ ಇಮಿಡಿಯೇಟ್ಲಿ ಏನು ಫಸ್ಟ್ ಏಡ್ ಏನು ಮಾಡ್ದೇ ಇಮಿಡಿಯೇಟ್ಲಿ ಟೈಮ್ ವೇಸ್ಟ್ ಮಾಡದೆ ಸೀದಾ ಹಾಸ್ಪಿಟ್ಲು, ಗೌರ್ಮೆಂಟ್ ಹಾಸ್ಪಿಟ್ಲು, ಹತ್ರದಲ್ಲಿರೋ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ಳಿ. ಯಾವುದೇ ಥರ ತೊಂದರೆ ಇಲ್ಲ. ಈಗ ಜಸ್ಟ್ ಒಂದು ಕೊಳಕಮಂಡಲ ಹಾವನ್ನ ಬ್ಯಾಗ್ಗೆ ಪ್ಯಾಕ್ ಆಯಿತು. ಮತ್ತು ಹೇಳಿದ್ನಲ್ಲ ನಮ್ಮ ಮಣಿಯಣ್ಣ, ಮಣಿಯಣ್ಣ ತುಂಬ ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ಒಳ್ಳೆಯ ವ್ಯಕ್ತಿ. ಮತ್ತು ನಮ್ಮ ಅಣ್ಣ ನಿಮ್ಮ ಹೆಸರು?
ಜಯರಾಮಣ್ಣ, ಜಯರಾಮಣ್ಣ.
ಜಯರಾಮಣ್ಣವರು,
ಜಯರಾಮಣ್ಣ ಅವರು, ಮತ್ತು ಇವರು ಕೂಡ
ವಸಂತ್.
ವಸಂತ್ ಕುಮಾರ್.
ವಸಂತ್ ಕುಮಾರ್ ಅಂತ ಅವರು ಸಂರಕ್ಷಣೆ ಮಾಡಿದ್ದೀನಿ ಅಣ್ಣವರು ಮತ್ತು ಮಣಿಯಣ್ಣ.
ಆತ್ಮೀಯರೇ, ಏನು ಇವತ್ತು ವರ್ಗ ಪ್ರೇಮಿ ಹರೀಶ್ ಅವರು ನಮ್ಮ ವಾರ್ಡ್ ನಂಬರ್ ಐದನಲ್ಲಿ ಚಾಮುಂಡೇಶ್ವರಿ ಬಡಾವಣೆಯಲ್ಲಿ ಸುಮಾರು ಒಂದು ಹತ್ತು ಹದಿನೈದು ಹಾವುಗಳು ಇಲ್ಲಿ ಜಾಸ್ತಿ ಇಲ್ಲಿ ಬಂದು ಹಿಡಿದಿದ್ದಾರೆ. ಇವತ್ತು ಕೊಳಕಮಂಡಲ ಹಿಡಿದಿದ್ದಾರೆ. ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಕೇರೆ ಹಾವು ಇರ್ಬೋದು, ನಾಗರಾವು ಇರ್ಬೋದು, ಇವೆಲ್ಲ ಸಂರಕ್ಷಣೆ ಮಾಡಿದ್ದಾರೆ. ಯಾಕೆ ಈಗ ಜಾಸ್ತಿ ಈ ಕಡೆ ಬರ್ತಾ ಇದೆ ಅಂತ ಹೇಳಿದ್ರೆ, ಈಗ ಹೊಳೆನಲ್ಲಿ ಬಫರ್ ಝೋನಲ್ಲಿ ಈಗ ಏನು ಇವಾಗ ಪಾರ್ಕ್ ಮಾಡಬೇಕು ಅಂತೇಳಿ ಎಲ್ಲ ಕ್ಲೀನಿಂಗ್ ನಡೀತಾ ಇದೆ. ಹಾಗಾಗಿ ಎಲ್ಲ ಕೂಡ ಈ ಪ್ರದೇಶದಲ್ಲಿ ಓಡಾಡ್ತಾ ಇರ್ತವೆ. ಹಾಗಾಗಿ ಹಾವುಗಳು ಜಾಸ್ತಿ ಆಗಿದೆ. ದಯವಿಟ್ಟು ಏನು ಇಲ್ಲಿ ಅಕ್ಕಪಕ್ಕ ಏನು ಐದನೇ ವಾರ್ಡ್ ಇರ್ಬೋದು, ಆರು ಇರ್ಬೋದು, ಏಳು ಇರ್ಬೋದು, ಎಂಟನೇ ವಾರ್ಡ್ ಇರ್ಬೋದು, ಏನು ಹೊಳೆ ಅಂಚಿನಲ್ಲಿ ಏನಿದೆ ಆ ಪ್ರದೇಶದವರು ದಯವಿಟ್ಟು ನಿಮ್ಮ ಮನೆಗಳ ಹತ್ರ ಶೂಗಳಾಗಿರ್ಬೋದು, ಮನೆ ಹತ್ರ ಕ್ಲೀನಾಗಿ ಇಟ್ಕೊಳ್ಳೋ ಸ್ವಚ್ಛತೆಯನ್ನು ಕಾಪಾಡಿ.
ಕ್ಲೀನ್
ಅವತ್ತು ಅವಾಗ ಏನು ತೊಂದರೆ ಆಗೋದಿಲ್ಲ, ಹಾವುಗಳು ಬರೋದಿಲ್ಲ ಅಂತ ಅವ್ರಿಗೆ ಆಗಲೇ ಹೇಳಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ತಮ್ಮ ಮನೆಯ ಸಂರಕ್ಷಣೆಗೋಸ್ಕರ ಊರು ಏನು ಇವತ್ತು ಉರ್ಗ ಪ್ರೇಮಿ ನಮ್ಮ ಸ್ನೇಹಿತ ಹರೀಶ್ ಇದ್ದಾರೆ, ಅವರು ಹೇಳಿದ ತಕ್ಷಣ ಬಂದು ಇವತ್ತು ಹಿಡಿದಿದ್ದಾರೆ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಕೊಡಲಿ, ಇನ್ನೂ ಒಳ್ಳೆಯ ಶಕ್ತಿ ಕೊಡಲಿ ಅಂತೇಳಿ ಹಾರೈಸ್ತೀವಿ. Thank you.
ಆಮೇಲೆ ಸರ್ಕಾರದಿಂದನೂ ಅವ್ರಿಗೇನಾದರೂ ಪರಿಹಾರ ಕೊಟ್ಟು ಹೇಳಿದಕ್ಕೆ ಬಂದು ಐದು ನಿಮಿಷಕ್ಕೆ ಬಂದು ಹಿಡ್ಕೋತಾರೆ.
ಹಾಂ, ಪರಿಹಾರ ಕೊಡಲಿ.
ದಯವಿಟ್ಟು ನೀವು ಸ್ವಲ್ಪ ಹೆಲ್ಪ್ ಮಾಡ್ಬೇಕು ಅವ್ರಿಗೆ. ಹೆಚ್ಚು ಕಮ್ಮಿ ಆದಾಗ ಅನುಭವಿಸೋ ಬದಲು ಅದಕ್ಕಿಂತ ಮುಂಚೆ ಆಯ್ತಿತ್ತಲ್ಲ.
ಹೌದು, ನಾವು ಏನಂತ ಅಂದರೆ ನಮ್ಮದು ಟೈಮಿಂಗ್ಸ್ ಇಲ್ಲ ಸ್ನೇಹಿತರೆ. ಬೆಳಗ್ಗೆ ಆಗಿರಲಿ, ಮುಂಜಾನೆ ಆಗಿರಲಿ, ರಾತ್ರಿ ಎರಡು ಗಂಟೆ ರಾತ್ರಿ ಆಗಿರಲಿ, ಟೈಮಿಂಗ್ಸ್ ಇಲ್ಲ.
ರಾತ್ರಿ ಆಗಿ ಅವತ್ತು ರಾತ್ರಿ ಬಂದಿದ್ದು
ಯಾವಾಗ ನಮ್ಮ ಜನ ಫೋನ್ ಮಾಡ್ತಾರೆ, ಈ ಥರ ತೊಂದರೆಲಿದ್ದೀನಿ, ಯಾವ ಬಂದಿದೆ ಅಂತ ಮಾಡಿದ ಕೂಡಲೇ ಹತ್ತರಿಂದ ಹದಿನೈದು ನಿಮಿಷ ಆ ಜಾಗದಲ್ಲಿ ನಾವು ಹಾಜರಾಗಿರ್ತೀವಿ.
ಫೋನ್ ಮಾಡ್ತಾರೆ, ಹತ್ತು ಹದಿನೈದು ನಿಮಿಷಕ್ಕೆ ಬರ್ತಾರೆ.
ಆಯಿತು, ಒಳ್ಳೇದಾಗಲಿ.
ಮತ್ತೆಲ್ಲರಿಗೂ ಜಯ ಸ್ನೇಹಿತರೆ, ಹೊಳೆದಾರಿ ಕಾಯಿಸಪ್ಪನ ಬೀದಿಯಲ್ಲಿ ರಕ್ಷಣೆ ಮಾಡಿದಂಥ ಹಾವು.
ಆಯ್ತು.
ಸರಿ ಸ್ನೇಹಿತರೆ, ಇದು ಕೂಡ ರಿಲೀಸ್ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ.